ಹತ್ತನೆಯ ತರಗತಿ ದ್ವಿತೀಯ ಭಾಷೆ ಕನ್ನಡ ವಿಷಯದ ಘಟಕ ಪರೀಕ್ಷೆ ಒಂದು. ಒಣಮರದ ಗಿಳಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಆಯ್ಕೆಯೊಂದಿಗೆ ಉತ್ತರಿಸಿ. ಒಂದು. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ. ಅ ಒಂಬತ್ತು, ಆ ಹದಿಮೂರು, ಇ ಇಪ್ಪತ್ತೈದು, ಇ ನಲವತ್ತೊಂಬತ್ತು. ಉತ್ತರ ಇ ಇಪ್ಪತ್ತೈದು. ಎರಡು. ಮಾತಿಲ್ಲ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಅ ಸವರ್ಣದೀರ್ಘಸಂಧಿ, ಇ ಆಗಮಸಂಧಿ, ಆ ಲೋಪಸಂಧಿ, ಇ ಆದೇಶ ಸಂಧಿ. ಉತ್ತರ ಲೋಪಸಂಧಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೂರು. ಗಿಳಿಯ ಯಾವ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು? ಉತ್ತರ: ಇಂದ್ರನು ಗಿಳಿಯ ತಾಳಮೇಳ ಮತ್ತು ಸತ್ಕಾರ್ಯ ಗುಣಗಳನ್ನು ಮೆಚ್ಚಿಕೊಂಡನು. ನಾಲ್ಕು. ಇಂದ್ರನಿಗೆ ಗಿಳಿಯನ್ನು ಕಂಡು ಆಶ್ಚರ್ಯವಾದದ್ದೇಕೆ? ಉತ್ತರ: ಒಣಗಿಹೋದ ಮರವನ್ನು ಬಿಟ್ಟು ಹೋಗದೆ ಅದಕ್ಕೆ ಕೃತಜ್ಞತೆಯಿಂದ ಅಂಟಿಕೊಂಡಿದ್ದ ಗಿಳಿಯ ನಡವಳಿಕೆಯನ್ನು ಕಂಡು ಇಂದ್ರನಿಗೆ ಆಶ್ಚರ್ಯವಾಯಿತು. ಐದು. ವಿಷದ ಬಾಣವು ಮರಕ್ಕೆ ಏಕೆ ತಗುಲಿತು? ಉತ್ತರ: ಬೇಡನಿಂದ ತಪ್ಪಿಸಿಕೊಂಡು ಜಿಂಕೆ ಹಾರಿ ಹೋದ ಕಾರಣ ಜಿಂಕೆಯನ್ನು ಗುರಿಯಿಟ್ಟು ಹೊಡೆದ ವಿಷದ ಬಾಣವು ಮರಕ್ಕೆ ತಗುಲಿತು. ಇದರಿಂದ ಆ ಮರ ಒಣಗಿತ್ತು. ಆರು. ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು? ಉತ್ತರ: ಬೇಡನು ಪ್ರಾಣಿಗಳನ್ನು ಕೊಲ್ಲಲು ವಿಷ ಸವರಿದ ಬಾಣಗಳನ್ನು ಬಳಸುತ್ತಿದ್ದನು. ಈ ಉಪಾಯದ ಭಾಗವಾಗಿ ಜಿಂಕೆಯನ್ನು ಕೊಲ್ಲಲು ಬಾಣ ಹೂಡಿದಾಗ ಅದು ತಪ್ಪಿಸಿಕೊಂಡಿದ್ದರಿಂದ ಬಾಣವು ಮರಕ್ಕೆ ತಗುಲಿತು. ಇದರಿಂದ ಆ ಮರ ಒಣಗಿತ್ತು. ಈ ಕೆಳಗಿನ ಪ್ರಶ್ನೆಗಳಿಗೆ ತಲಾ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಏಳು. ಮರವನ್ನು ಬಿಟ್ಟು ಹೋಗದೇ ಇರಲು ಗಿಳಿಯು ನೀಡಿದ ಸಮರ್ಥನೆ ಏನು? ಉತ್ತರ: ಮರವನ್ನು ಬಿಟ್ಟು ಹೋಗದೇ ಇರಲು ಗಿಳಿಯು ಈ ಕೆಳಗಿನ ಕಾರಣಗಳನ್ನು ಸಮರ್ಥನೆಯಾಗಿ ನೀಡಿತು. ಹಲವು ವರ್ಷಗಳಿಂದ ಆ ಮರವು ಗಿಳಿಗೆ ಆಶ್ರಯ ನೀಡಿದೆ ಮತ್ತು ಹಣ್ಣುಗಳನ್ನು ತಿನ್ನಲು ಅವಕಾಶ ಮಾಡಿಕೊಟ್ಟಿದೆ. ಈ ಉಪಕಾರವನ್ನು ಗಿಳಿ ಮರೆತಿರಲಿಲ್ಲ. ಆ ಮರದ ಹಸಿರು ಗಿಳಿಯ ಮನಸ್ಸಿಗೆ ಸಂತೋಷ ಮತ್ತು ನೆಮ್ಮದಿ ನೀಡಿದೆ ಎಂದು ಗಿಳಿ ಹೇಳಿತು. ಮರ ಒಣಗಿ ಹೋದರೂ ಕಷ್ಟದ ಸಮಯದಲ್ಲಿ ಅದನ್ನು ಬಿಟ್ಟು ಹೋಗುವುದು ಸರಿಯಲ್ಲ ಎಂದು ಗಿಳಿ ಭಾವಿಸಿತು. ತನಗೆ ಆಶ್ರಯ ನೀಡಿದ ಮರಕ್ಕೆ ಕೃತಜ್ಞತೆಯ ಸಂಕೇತವಾಗಿ ಅದರ ಜೊತೆಯಲ್ಲೇ ಇರಲು ನಿರ್ಧರಿಸಿತು. ಎಂಟು. ಗಿಳಿಯು ಇಂದ್ರನನ್ನು ಯಾವ ವರ ಕೇಳಿತು? ಉತ್ತರ: ಗಿಳಿಯು ಇಂದ್ರನಲ್ಲಿ ಒಣಗಿಹೋದ ತನ್ನ ಆಶ್ರಯದಾತ ಮರವು ಮತ್ತೆ ಮೊದಲಿನಂತೆ ಹಸಿರಾಗಿ ಹಣ್ಣು ಹೂವುಗಳಿಂದ ಕಂಗೊಳಲಿ ಎಂದು ವರವನ್ನು ಕೇಳಿತು.
ಸಂದರ್ಭದೊಡನೆ ವಿವರಿಸಿ. ಒಂಬತ್ತು. ಇಂಥ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯೇ? ಉತ್ತರ: ಈ ವಾಕ್ಯವು ಒಣಮರದ ಗಿಳಿ ಎಂಬ ನೀತಿಪಾಠದಲ್ಲಿ ಬರುತ್ತದೆ. ಸಂದರ್ಭ: ಈ ಪಾಠದಲ್ಲಿ ಒಬ್ಬ ರಾಜನು ಬೇಟೆಗಾಗಿ ಕಾಡಿಗೆ ಹೋಗುತ್ತಾನೆ. ಅಲ್ಲಿ ಒಂದು ಒಣಗಿದ ಮರದ ಮೇಲೆ ಸುಂದರವಾದ ಗಿಳಿಯನ್ನು ನೋಡುತ್ತಾನೆ. ಮರವು ಸಂಪೂರ್ಣವಾಗಿ ಒಣಗಿ ಯಾವುದೇ ಹೂವು ಹಣ್ಣುಗಳಿಲ್ಲದೆ ಇರುವುದನ್ನು ಗಮನಿಸುತ್ತಾನೆ. ಇಷ್ಟೊಂದು ಸುಂದರವಾದ ಗಿಳಿ ಬರೀ ಒಣಗಿದ ಮರದಲ್ಲಿ ಇರುವುದನ್ನು ಕಂಡು ಆಶ್ಚರ್ಯಚಕಿತನಾಗುತ್ತಾನೆ. ಆಗ ರಾಜನು ಗಿಳಿಯನ್ನು ಕುರಿತು, ಓ ಸುಂದರವಾದ ಗಿಳಿಯೇ, ಕಾಡಿನಲ್ಲಿ ಎಷ್ಟೆಲ್ಲಾ ಹೂವು ಹಣ್ಣುಗಳಿಂದ ತುಂಬಿದ ಹಚ್ಚ ಹಸಿರಾದ ಮರಗಳಿರುವಾಗ ನೀನು ಈ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯೇ ಎಂದು ಕೇಳುತ್ತಾನೆ. ಹತ್ತು. ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ. ಉತ್ತರ: ನೀವೇ ಪ್ರಯತ್ನಿಸಿ. ಕೆಳಗೆ ನೀಡಿರುವ ಸಾಹಿತಿಯ ಸ್ಥಳ, ಕಾಲ ಮತ್ತು ಕೃತಿಗಳನ್ನು ವಾಕ್ಯರೂಪದಲ್ಲಿ ಬರೆಯಿರಿ. ಎ ರಾ ಮಿತ್ರ. ಎ ರಾ ಮಿತ್ರ ಅವರು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ಜನಿಸಿದರು. ಇವರು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಜನಿಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಿಧನರಾದರು. ಕೃತಿಗಳು: ಅವರ ಕೆಲವು ಪ್ರಮುಖ ಕೃತಿಗಳೆಂದರೆ ಪ್ರಬಂಧ ಸಂಕಲನಗಳು ಬಾಲ್ಕನಿಯ ಬಂಧುಗಳು, ಯಾರೋ ಬಂದಿದ್ದರು, ನಾನೇಕೆ ಕೊರೆಯುತ್ತೇನೆ. ಇತರ ಕೃತಿಗಳು ವಚನಕಾರರು ಮತ್ತು ಶಬ್ದಕಲ್ಪ, ಒಳನೋಟಗಳು, ಜಗತ್ತಿನ ಪ್ರಣಯಕಥೆಗಳ ಸಂಪುಟ ಮತ್ತು ಪ್ರೇಮನದಿಯ ದಡಗಳು ಮತ್ತು ಕುಮಾರವ್ಯಾಸ ಭಾರತ ಕಥಾಮಿತ್ರ. ಈ ಕೆಳಗೆ ನೀಡಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ಹನ್ನೆರಡು. ಎರಡು ದಿನ ರಜೆ ಕೋರಿ ನಿಮ್ಮ ತರಗತಿ ಶಿಕ್ಷಕರಿಗೆ ಒಂದು ರಜಾ ಅರ್ಜಿ ಬರೆಯಿರಿ. ಉತ್ತರ: ವಿಡಿಯೋ ಮಾಡಿದ್ದೀನಿ, ನೋಡಿ. ಅಥವಾ ನಿಮ್ಮ ವಿದ್ಯಾಭ್ಯಾಸದ ಪ್ರಗತಿಯನ್ನು ಕುರಿತು ನಿಮ್ಮ ತಂದೆಯವರಿಗೆ ಒಂದು ಪತ್ರ ಬರೆಯಿರಿ.